ಸಾಕಾ? ಇನ್ನೊಂದು ಬೇಕಾ?
ಹ್ಞೂ, ಇನ್ನೊಂದು ಬೇಕು.
ಏನೋ ಕಾಡು ಕಾಡು ಕಪ್ರ ಥರ ಇದೀನಲ್ಲ ನಾನು, ಕಾಡು ಮನುಷ್ಯನ ಥರ ನೋಡೋಕ್ಕೆ.
ಹಾಂ. ನಾವು ಕಾಡು ಮನುಷ್ಯತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇವತ್ತು ಒಳ್ಳೆ ಚಿಕನ್ ಊಟ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್. ಫ್ರೆಶ್ ಆಗೈತೆ ಮಂಟಿ ಚಿಕನ್ ಅಂತ.
ಎರಡೇ ಅಲ್ಲೇ ಸಾಕು, ಬಾ ಹೋಗೋಣ. ಕರೆಕ್ಟಾಗಿ ಹೊಡೆಯಪ್ಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೊಡಿ. ಎಲ್ಲ ಒಂದು ಪೀಸು ಆಯ್ತಲ್ವಲ್ಲ ಅದು.
ಮಂಟಿ ಮಂಟಿ ಇದು ಚಿಕನ್ ಕಡೆ ಮಾಮೂಲಿ ಮಾಡಕ್ಕೆ.
ಚಿಕನ್ ವಾಷಿಂಗ್ ಆಗಿದೆ.
ಬೇಕಾದ್ರೆ ಚಿಕನ್ ತಿನ್ಕೋದ್ರು ಪರವಾಗಿಲ್ಲ, ಲಾಸ್ಟ್ ಬೇರೆ ಅನ್ನ ತಿನ್ನಕ್ಕಾಗಲ್ಲ.
ಅಲ್ಲಿ ಒಲೆ ಕಚ್ತಿದ್ದಾರೆ.
ಆಮೇಲೆ
ಏ ತಡಿ, ಈಗ ನೀವೇ ತಿನ್ಬೇಕು ರೈಸ.
ಹಾಕತ್ತಾಗಿಲ್ಲ ಮಗು. ಅಲ್ಲ ಕಣ್ಲ, ಇಷ್ಟೇ ಇಷ್ಟೇ ಏನಕ್ಕೆ ನಾಯಿಗಾರ ಇಟ್ಟೋಗಲ್ಲ.
ಓ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ರೈಸ.
ಏ ರೈಸ್ ವೇಸ್ಟ್ ಮಾಡಬೇಡಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಮೋಸ ನಾಯಿಗೆ ಇಟ್ಟು ಆಯ್ತು.
ಬನ್ನಿ ಬನ್ನಿ, ಏನಾಗಲ್ಲ.
ಹಾಕ್ ಹಾಕ್, ಕುಡಿಯಕ್ ನೀರು, ಕುಡಿಯೋ ನೀರು.
ಚೆಂಡ ಇದಾನಲ್ಲ, ನಿಮ್ಮ ಮಗ ಪಾಪ ಹೋದ್ರೆ ಚೆಂಡ ಇದಾನಲ್ಲ.
ಯೂಸ್ ಮಾಡ್ತಾರಲ್ಲ ಹಿಂಗೆ ಟೊಮೆಟೊ ಹಣ್ಣು ಹಾಕಿ.
ವಿಡಿಯೋ ಮಾಡ್ತಾ ಇದ್ದೀನಿ.
ವಿಡಿಯೋ ಕಟ್ ಮಾಡು.
ಇವರೇ ಭಟ್ರು ನೋಡಿ, ಆಟ ಊಟ ಹಾಕಿ ಕೂತಾರೆ. ತೋರ್ಸ್ರಿ ಮಕ್ಕ ಭಟ್ರೆ ಅಷ್ಟೇ.
ಅನ್ನ ಇಷ್ಟೇ
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಜಾಲಿ ಜಾಲಿ ಜಾಲಿ.
ಅಣ್ಣತಮ್ಮ, ಇವತ್ತು ಸ್ಪೆಷಲ್ ಏನು?
ಮಂಟಿ ಮೇಲೆ ಚಿಕನ್ನು.
ಮೆಜರ್ಮೆಂಟು ಗೊತ್ತಾಗಲ್ಲ ಉಪ್ಪು.
ಕೈಲಿ ಹಾಕಿರಿ ಕಷ್ಟೇ.
ಅದಕ್ಕೆ ಅಂತ ಡಬ್ಬನ ತಂದ್ರ.
ಇಲ್ಲಿ ಇಲ್ಲಿ ಬಂದು ಸುಮ್ಮನೆ ಆಮೇಲೆ ಉಪ್ಪು ಶಾರ್ಟೇಜ್ ಆಗಿ ಸ್ಯಾಪೆ ಆಯಿತು ಅನ್ನೋದು ಏನಕ್ಕೆ? ಅದ್ರ ಬದಲು ಒಂದು ಡಬ್ಬ ಉಪ್ಪನ್ನ ತಂದರೆ ಎಡೆಗಳಿಗೆ ಸುರ್ಕೋಬೋದು, ಎಡೆ ಅಡಿಗೆ ಉಪ್ಪನ್ನ
ಎಡೆ ಅಡಿಗೆಯ.
ಇದೇ ನೀರು ಜಾಸ್ತಿ ತಾಳಿದ್ರೆ ಆಮೇಲೆ ನೋಡಿದ್ರೆ
ಉಯ್ಕೋಬೋದು ಮೈ ಮೇಲೆ. ಡಬ್ಬ ತೋರಿಸಿ, ಡಬ್ಬ.
ಹಾಗಾಗಿ ಡಬ್ಬ ತೋರಿಸ್ತೀವಿ.
ಅದೊಂದು ಡಬ್ಬ, ಇದೊಂದು ಚಿಕ್ಕ ಆಯಿಲು.
ಸೋನಾ ಮೊಸರು ಹಾಕ್ಯಾರ ಜಾಸ್ತಿ ಹಾಕಿ.
ಹಂದಿ ಮಟನ್ ಮಾಡ್ತಾರೆ ನನಗೆ ಚಿಕ್ಕ ಆಯಿಲ್ ತಂದರೆ ಓಕೆ, ಇರಲಿ ನಡೆಯುತ್ತೆ. ಅದರಲ್ಲಿ ಚರ್ಬಿ ಜಾಸ್ತಿ ಇತ್ತು ಕೋಳಿಲಿ.
ಸ್ಪೂನ್ ಬೇರೆ.
ನಾವು ಮನೇಲಿ ಕೈಲೆಲ್ಲ ಹಾಕಲ್ಲ ಸ್ಪೂನ್.
ಹೌದಾ? ಅಫಿಷಿಯಲ್ಲ?
ಅಫಿಷಿಯಲ್ ಅಂತ ಏನಿಲ್ಲ, ಆ ಸಣ್ಣ ಡಬ್ಬದಲ್ಲಿ ಕೈ ಹೋಗಲ್ಲ ಅಂತ ಅಷ್ಟೇ.
ಟೆಕ್ನಾಲಜಿಯ.
ಲೆಫ್ಟ್ ಹ್ಯಾಂಡ್ ಮಾಡ್ಕೊಂಡು ಚಿಕನ್.
ಇರಿ ಚಿಕ್ಕ
ಇಲ್ಲ.
ತುಂಬ ಹೊಗೆ ಜಾಸ್ತಿ ಆಯ್ತು ಕಣ.
ಟೆಕ್ನಾಲಜಿಯಾ?
ಕುರಿ ಮರಿದು ತೊಡೆ ಬೀಜ ಬೇಯಿಸ್ಕೊಡ್ತಾರೆ ಫ್ರೆಂಡ್ಸ್ ಇಲ್ಲಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕೆಂಡಲ್ಲಿ ಬೇಯಿಸಿದ್ರೆ ಅದು ಮಜಾನೇ ಬೇರೆ.
ನೋಡಿ.
ವೆರಿ ಫ್ರೈ.
ಒಳ್ಳೆ ಕೆಂಪುಗೆ ಒಳ್ಳೆ ಕಪ್ಪ.
ಇದಕ್ಕೆ ತೆಗಿತಲ್ಲ.
ಬ್ಯಾಡ ತಾತೀನಿ.
ಸುಟ್ಟೀರಿ ಸುಟ್ಟೀರಿ.
ಬೆಣ್ಣೆ ಮಟನ್ ಹೋಗ್ತೈತೆ.
ಅದ್ಭುತ.
ತೆಗ್ಲಾಯ್ತಲ್ಲ, ಸ್ವಲ್ಪ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಬಿಡ್ಬೇಕು.
ತಪ್ಲಿ ಮಡಿಗೆ ತಪ್ಲಲ್ಲಿ ಹೂವು ಅದದು.
ಜರ ಕಡೆ ತಳೆ ಹಾಕ್ರ.
ಮತ್ತೆ ಬಡಿ ಕಡೆಗ ಎಲ್ಲ.
ಖಾರ ಐತೆನಾ?
ಆ ಆ ಆ.
ಇಲ್ಲ, ಕರೆಕ್ಟ್ ಐತೆ. ಸ್ವಲ್ಪ ನೀರು ಹಾಕು.
ಅಲ್ಲ, ನೀರ ಇನ್ನೂ ಹಾಕ್ಬೇಕು. ಉಪ್ಪು ಸಪ್ಪೆ ಏನಿಲ್ಲ ಇನ್ನೂ ನೋಡ್ಬೇಕು.
ಅಯ್ಯ, ಕರೆಕ್ಟ್ ಐತೆ, ಕರೆಕ್ಟ್, ಸೂಪರ್.
ಮತ್ತೆ ಹೊಡಿಲಿಲ್ಲ.
ಅಷ್ಟೇನು ಖಾರ ಇಲ್ಲ, ನೀರು ಹಾಕಿನಲ್ಲ.
ಆರಾಡ್ತೆ ಆರಾಡ್ತೆ, ಇಟ್ಕೊ ಇಟ್ಕೊ ಗಾಡಿ. ನೀಟಾಗಿ ಎಲ್ಲ ವಾಶ್ ಮಾಡ್ಕೋಬೇಕು ಈ ಥರ ಊಟಕ್ಕಿಂತ ಮುಂಚೆ. ಆಮೇಲೆ ನೀಟಾಗಿ ಈ ಥರ ಹಾಸ್ಕೋಬೇಕು. ಅಮ್ಮ ಊಟ ಮಾಡ್ತಾರ ಕುಡಿಯೋಣ. ನೀರು ನೀರು.
ಕೈ ಸೂಪರ್ ಐತೆ ತಪ್ಲು. ಅನ್ನ ಸೋಟಲ್ಲ ರಮ.
ಕೈಯಲ್ಲಿ ಹಾಕ್ಲಾ?
ಅಲ್ಲೇ ಐತೆ.
ಕೈ ತೊಳೆದಿಲ್ಲ ನಾನು, ನೀ ತೊಳೆದಿರಲ್ಲ, ಹಾಕಿ.
ಅಲ್ಲೇ ಅಲ್ಲೇ ಈ ಥರ ಅನಿಸೋಟು ಹಾಕ ನೀನೆ.
ಸಾಕು.
ಆಸೆ ಬಡ್ದಾಕ್ತಿರ್ತೀವಿ ಆಗ.
ಕೇಳಲ್ಲ, ಹಾಕೇಳಲ್ಲ.
ಇಕ್ಕುಸ್ಕ ಇಕ್ಕುಸ್ ಇಕ್ಕುಸ್
ಹಾಕ ಹಾಕ ತಿನ್ನ.
ಏ, ಹಾಕ್ಲ ಹಾಕ್ಲ, ಅವನಿಗೆ ಏನ್ ಸ್ವಲ್ಪ ಹಾಕ್ಲ.
ಇಕ್ಕುಸ್ಕ ಇಕ್ಕುಸ್ಕ ಇಕ್ಕುಸ್ಕ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಮಮ್ಮ ಇತ್ತಾರಲ್ಲ.
ಹೇಳ್ರಪ್ಪ, ವಾರದಲ್ಲಿ 3 ದಿನ ಪಾರ್ಟಿ ಮಾಡ್ತಿರ್ತೀವಿ.
ಮಾಡೋದ್ ಬಿಟ್ಟು.
ಉಂಡ್
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹಾಕ್ತೀವಿ. ಚಿಕನು ಮಟನು ಏನು ಬಿಡಲ್ಲ, ಎಲ್ಲ ತಿಂದಾಕ್ತೀವಿ ಅಲ್ಲಿ.
ಅಲ್ಲಿ ಎಣ್ಣೆ ಬೇರೆ ಬರ್ತಿದೆ.
ಜೀವನದಲ್ಲಿ ಏನೂ ಇಲ್ಲ, ತಿನ್ಬೇಕು ಕುಡಿಬೇಕಂತಲ್ಲ. ಎಡೆ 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 ಇದು ಹಿಂದಕ್ಕಿಡು ಹಿಂದಕ್ಕಿಡು ವಿಡಿಯೋ. ಬಿಸಿ ಬಿಸಿ ರೈಸ್ಗೆ ಬಿಸಿ ಬಿಸಿ ಚಿಕನ್ ರೆಡಿ ಇದೆ.
ಸುಮ್ಮನೆ.
ತಿನ್ನ.
ಇನ್ನು
ಹೊಟ್ಟೆ ನೋವಾದ್ರೆ
ಹೊಟ್ಟೆ ನೋವು ಬೇರೆ ಬರ್ತೀನಿ.
ಎಣ್ಣೆಲ್ಲ ಇಡ್ತಾನೆ ಏನು.
ಊರು ತುಂಬ ಜಾಗಕ್ಕಿದ್ರೆ ಪರವಾಗಿಲ್ಲ.
ಮಂಟಿ ಹೋದ್ಮೇಲೆ ಎರಡನೇ ಬಾರಿಗೆ ಚಿಕನ್ ಮಾಡ್ತಿದೀವಿ ನೋಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹ್ಞೂ ಕರಿಯಪ್ಪ.
ಬರೋಣ ಎಲ್ಲ ಊಟಕ್ಕೆ. ಊಟಕ್ಕೆ ಸೂಪರ ಮಾಡ್ಯಾರ ನಮ್ಮ ಭಟ್ರು ಅಣ್ಣ. ಸೂಪರ್.
ಅವ್ರ್ಯಾಕ ಉಸಿರು ಬಿಡ್ತಾಯಿಲ್ಲ?
ಮಾತೇ ಇಲ್ಲ.
ಹಾಂ, ಅವ್ರ ಮಾತೇ ಆಡಲ್ಲ.
ಮಾತೇ ಆಡಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡ್ರಪ್ಪ, ಎಲ್ಲ ತಿಂದ್ಬಿಟ್ಟಿದ್ರೆ ತಪ್ಲಿ ಗಿಪ್ಲಿ ಎಲ್ಲ ತಗೊಂಡು ಹೊಂಟಾರೆ. ಹ್ಞೂ ಹೇಳಪ್ಪ. ಉಪ್ಪಿನ ಡಬ್ಬ, ಉಪ್ಪಿನ ಡಬ್ಬ.
ಇವತ್ತ ಉಪ್ಪಿನ ಡಬ್ಬ ಇವತ್ತು ತುಂಬ ನೆನ್ಬಿಟ್ಟು ಫ್ರೆಂಡ್ಸ್.
ಹಾಂ, ಮಳೆ ಬೇರೆ ಸ್ಟಾರ್ಟ್ ಆಗೈತೆ, ಮಳೆ ಬರೋಕ್ಕೆ.
ಮಾತ್ರ ಬಜ್ಮೂತು ಊಟ ಆಯ್ತು.
ಹಾಂ,
ಊಟ ಆದ್ಮೇಲೆ ನೆಂದಾಯ್ತು, ಏನು ಮಾಡೋಂಗಿಲ್ಲ ಎಲ್ಲ. ಅದು
ಎಷ್ಟು ದಿನ ಮಾಡ್ತೀರಿ ಶಶಾಂಕ್ ಅವರೇ ವಾರದಲ್ಲಿ ನೀವು ಈ ಥರ ವ್ಯವಹಾರ?
ವಾರದಲ್ಲಿ ಕನಿಷ್ಠ ಅಂದ್ರೆ ಒಂದು 3 ಸತಿ ಮಾಡಬೇಕು.
ಹಾಂ
ಆದರೂ ಕೆಲಸ ಒತ್ತಡ ಇರೋದ್ರಿಂದ ವಾರಕ್ಕೆ ಒಂದು ಸತಿ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಹಾಂ ಹಾಂ
ನಿಮ್ಮನ್ನು ಖುಷಿಯಾಗಿಡೋದೇ ನಮ್ಮ ಕೆಲಸ.
ಹಾಂ
ನೀವು ಮಾಡಿ ನಾವು ಮಾಡ್ತೀವಿ. ನಾವು 1 kg chicken ತರ್ತೀವಿ, ಬನ್ನಿ ಎಲ್ಲ ಒಟ್ಟಿಗೆ ತಿನ್ನೋಣ.
1 kg ಚಿಕನಲ್ಲಿ
ಒಂದೇ ಪೀಸಲ್ಲಿ ಹಂಚ್ಕೊಂಡು ತಿನ್ನೋಣ. ನಮ್ಮ ಹಳ್ಳಿ ಗೊತ್ತಲ್ಲ ದೋಸ್ತಿ ಅಂದರೆ ಈ ಟವಲ್ ಬೇರೆ 65.
ಟವಲ್ ಹಾಕೊಳ್ಳಿ, ಟವಲ್ ಹಾಕಿ.
ನಾವು ಜೀವನದಲ್ಲಿ ಏನು ಸಾಕ್ಸೋಕ್ಕಾಗಲಿಲ್ಲ, ಜೈತೀವಿ.
ಹ್ಞೂ
ನಮ್ದು ಹಂಚಿ ಕೆಲಸ ಕಣ್ರಿ, ರೂಫಿನ ಟೈಲ್ಸು 1,000 1,000 ರೂಪಾಯಿ ದುಡಿಮೆ.
ಹ್ಞೂ
ಅದ್ರಲ್ಲಿ ವಾರಕ್ಕೆ ಒಂದು ಸತಿ ಒಂದು
ಕಾಂಟ್ರಾಕ್ಟ್ ಏನಾದ್ರು ಮಾಡ್ತೀರಾ ನೀವು? ಹೇಳಿ, ವಿವರಣೆ ಕೊಡಿ.
ಮಾಡ್ತೀವಿ. ಕಾಂಟ್ರಾಕ್ಟು ಸಿಕ್ತಂಗೆ ಇದೆ. ಈ ಮಳೆಗಾಲಿ ಚಳಿಗಾಲಿಲಿ ಈಗ ಹಂಚಿನ ಮ್ಯಾಗ ಕಸ್ಸಕ್ಕಾಗಲ್ಲ ಹುಡುಗ್ರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಿದ್ದು ಕೈ ಕಾಲು ಮೂತಿ ಚಿಳ್ಕೆ ಬಿದ್ದರೆ ನಾವು ಓಲ ಹೋಗ್ಬೇಕಾಗತ್ತೆ, ಟ್ರೈನ್ ಹತ್ಬೇಕಾಗತ್ತೆ, ಮುಂಬೈಗೆ
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಹುಡುಕಿ ಹೋಗ್ಬೇಕಾಗತ್ತೆ. ದಯಮಾಡಿ ಮಳೆ ಚಳಿ ಗಾಳಿಲಿ ರಿಸ್ಕ್ ಕೆಲಸ ಯಾರು ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಿಲ್ಸು ಗಾಡಿ. ಮಳೆ ಚಳಿ ಗಾಳಿಲಿ ಯಾರು ರಿಸ್ಕ್ ತಗೊಂಡು ಕೆಲಸ ಮಾಡಕ್ ಹೋಗಬೇಡಿ.
ಹ್ಞೂ
ಇವರು ನಮ್ಮ ಸಂಘದ ಅಧ್ಯಕ್ಷರು, ನಮ್ಮ ಗೆಳೆಯ ಇವರು.
ಹ್ಞೂ ಹ್ಞೂ
ಎಷ್ಟು ವರ್ಷದ ಆತ್ಮೀಯ ಫ್ರೆಂಡ್ ಅಂದರೆ ಅದು ಹೇಳೋಕ್ಕಾಗಲ್ಲ.
ಹಾಂ
ಅವರೇ ಇವತ್ತಿನ ಭಟ್ರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ
ನಂಗೆ ಗೋಡೆ ಹಿಡ್ಕೊಂಡು ಇರ್ತದ, ಹಿಡ್ಕೊಂಡು ಇರ್ತದೆ ಅಂತ.
ತುಂಬ ಸ್ಪೈಸಿಯಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು.
ಹ್ಞೂ
ಮುಂದೆ ಇದೇ ಥರ ಭಟ್ರಾಗಲಿ, ಒಂದು 50,000 ಜನಕ್ಕೆ ಅಡುಗೆ ಮಾಡೋ ಭಟ್ರಾಗಲಿ, ಅವ್ರ ಹತ್ರ ಹಳ್ಳ ಹತ್ತಿಸ್ತಾರೆ, ಯಾವನಾರು ಅಡುಗೆಗೆ ಹೋದ್ರು ಹೊಡೆದು ಕಳಿಸ್ತಾರೆ.
ಹ್ಞೂ
ಈ ಥರ
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಗಿರೆ ದಮ್ಮಯ್ಯ ಒಟ್ಟಿಗೆ ನೀರ್ನಾರು ಕೊಟ್ಟು ಅದ ಮಾಡ್ತಾರೆ.
ಹಾಂ ಹಾಂ ಹಾಂ.
ಅದರಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Okay friends, bye.